ಮಾತಾಡಿ ಸರ್.
ಶಿವರಾಮ್ ಅವರು ನಮ್ಮ ರಾಮನಗರ ಜಿಲ್ಲೆ ಹುರುಗಳ್ಳಿ ಗ್ರಾಮದಿಂದ ಇವತ್ತು ಇಡೀ ಕರ್ನಾಟಕದ ಒಂದು ವಿಶೇಷವಾಗಿ ಎಲ್ಲ ಸಮುದಾಯದ ಜನರಿಗೆ ಭಾಳ ಪ್ರೀತಿಪಾತ್ರರಾಗಿ ಕೆಲಸ ಮಾಡಿದಂಥವರು. ಜೊತೆಗೆ ಕನ್ನಡದಲ್ಲಿ IAS ಮಾಡಿ ಕನ್ನಡಿಗರಿಗೆ ಸ್ಫೂರ್ತಿಯನ್ನು ತಂದುಕೊಟ್ಟಂಥ ಒಬ್ಬ ಅಧಿಕಾರಿ. ಭಾಳ ವರ್ಷದಿಂದ, ಸುಮಾರು 35 ವರ್ಷಗಳ ನನ್ನ ಅವರ ಸಂಬಂಧ. ಎಲ್ಲ ಸಂದರ್ಭಗಳಲ್ಲೂ ಕೂಡ ನನಗೆ ಪ್ರೋತ್ಸಾಹವನ್ನು ನೀಡ್ತಾ ಅನೇಕ ಸಲಹೆ ಸೂಚನೆಗಳನ್ನು ಅವರು ನನಗೆ ನೀಡ್ತಾ ಇದ್ದರು. ಸೊ ವಿವಿಧ ಸಂದರ್ಭಗಳಲ್ಲಿ ನನಗೆ ಸಹಾಯ ಕೂಡ ಮಾಡಿದ್ದಾರೆ. ಅವರ ಅಗಲಿಕೆ ಬಹುಶಃ ಅವರ ಬಂಧು ಬಳಗ, ಅಭಿಮಾನಿಗಳಿಗೆಲ್ಲ, ನನಗೂ ಕೂಡ ವೈಯಕ್ತಿಕವಾಗಿ ಸನ್ಮಾನ್ಯ DK Shivakumar ಅವ್ರಿಗೂ ಕೂಡ ಅಷ್ಟೇ ಆತ್ಮೀಯವಾಗಿ ಇದ್ದಂಥ ಒಬ್ಬ ವ್ಯಕ್ತಿ, ಸರಳ ವ್ಯಕ್ತಿ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬಡವರ ಪರ, ದಲಿತರ ಪರ, ಯಾರು ನೊಂದವರಿದ್ದಾರೆ ಅವರಿಗೆ ಸಹಾಯ ಮಾಡಬೇಕು ಅಂತಕ್ಕಂಥ ತುಡಿತವನ್ನು ಇಟ್ಕೊಂಡು ಸಮಾಜದ ಕೆಲಸವನ್ನು ಮಾಡ್ತಾ ಇದ್ದಂಥವರು. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಕುಟುಂಬಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಆ ಭಗವಂತ ದುಃಖ ಭರಿಸುವಂಥ ಶಕ್ತಿಯನ್ನು ಕೊಡಲಿ ಅಂಥೇಳಿ ಆ ದೇವರಲ್ಲಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನು ಅವರ ಅಭಿಮಾನಿಗಳು ಬೆಳಗ್ಗೆಯಿಂದ ನಿನ್ನೆವರೆಗೂ, ನಿನ್ನೆನೇನೋ ಕೇಳಿದೆ ನಾನು ಎಲ್ಲಿ ಮಾಡ್ತಾರೆ ಅಂಥೇಳಿ, ಇನ್ನೂ ತೀರ್ಮಾನ ಆಗಿಲ್ಲ ಅಂಥೇಳಿ, ಅಂತಿಮ ಸಂಸ್ಕಾರ ಎಲ್ಲಿ ಮಾಡ್ತಾರೆ ಅಂಥೇಳಿ. ಈಗ ಅವರು ಛಲವಾದಿ ಮಹಾಸಭಾದಲ್ಲಿ ನಮಗೆ ಜಾಗ,
ಹೌದು,
ಛಲವಾದಿ ಭವನ ಹತ್ರ ಸರ್.
ಭವನದ ಒಳಗ ಹತ್ರ ಜಾಗ ಕೊಡಬೇಕು ಅಂಥೇಳಿ ಬೇಡಿಕೆಯನ್ನು ಸಲ್ಲಿಸಿದ್ದಾರೆ.
ಜಾಗ ಇದೆ ಅಣ್ಣ ಅಲ್ಲಿ, ನಮಗೆ ಅವಕಾಶ ಕೊಟ್ಟು.
ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಸೂಚನೆಯನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ ಅಂತೇಳಿ
ಅಣ್ಣ ಸುರೇಶ್ ಅಣ್ಣನ್ಗೆ, ಅಣ್ಣ ಸುರೇಶ್ ಅಣ್ಣನ್ಗೆ, ಅಣ್ಣ ಸುರೇಶ್ ಅಣ್ಣನ್ಗೆ.
ಮಾಡಿ. ಸೊ ಒಟ್ಟಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಯಾವ ಛಲವಾದಿಯನ್ನು ಹಿಡ್ಕೊಂಡು ಅವರು ಹೋರಾಟ ಮಾಡ್ತಾಯಿದ್ರೋ ಆ ಛಲವಾದಿ ಜಾಗದಲ್ಲೇ ಇರಬೇಕು ಅಂತಕ್ಕಂಥ ಅಭಿಮಾನಿಗಳ ಒತ್ತಾಸೆ ಏನಿದೆ ಅದಕ್ಕೆ ಸಂಪೂರ್ಣ ಸಹಕಾರ ಸರ್ಕಾರದಿಂದ ಇದೆ.
ನಮ್ಮ ಆಸೆ.
ನಾನು ಕೂಡ ಅದಕ್ಕೆ ಈಗಾಗಲೇ ಮಾತನಾಡ್ತಾ ಇದ್ದೇನೆ. ಅದು ಆದಷ್ಟು ಬೇಗ ಇನ್ನೊಂದು ಅರ್ಧ ಗಂಟೆ ಒಳಗಡೆ ನಿಮಗೆ ಆದೇಶ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವ್ಯಾರೂ ಕೂಡ ಆವೇಶಕ್ಕೆ ಒಳಗಾಗಬಾರ್ದು. ನಿಮ್ಮ ಜೊತೆ ನಾವಿದ್ದೀವಿ, ನಿಮ್ಮ ಜೊತೆ ನಾವು ಸ್ಪಂದಿಸ್ತೇವೆ.
ಆಮೇಲೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ಬೇಕು ಸರ್ ಅವರು.
ಸೊ ಒಟ್ಟಾರೆ ಅವರೊಬ್ಬ ಅಜಾತ ಶತ್ರು. ಸೊ ಆ ಶತ್ರು ಆಗಿರೋದ್ರಿಂದ
ಪಾಸ್ ಮಾಡಿದ್ದಾರೆ.
ಎಲ್ಲರೂ ಕೂಡ
ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ತಮ್ಮ ಸರ್ಕಾರದಿಂದ ಕೊಡ್ಬೇಕು ಸರ್.
ಎಲ್ಲರೂ ಕೂಡ ಅವರನ್ನು ಗೌರವಿಸ್ತಾ ಇದ್ರು. ಸೊ ನೀವು ಕೂಡ ಆ ತಾಳ್ಮೆ ಶಾಂತಿಯನ್ನು ಕಾಪಾಡಿ ಅಂತೇಳಿ ತಮ್ಮಲ್ಲೂ ಕೂಡ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.
ಅಣ್ಣ ಶಿವರಾಮ್ ಅವ್ರಿಗೆ, ಸುರೇಶ್ ಅಣ್ಣನ್ಗೆ. ಅಣ್ಣ ಅಣ್ಣ ಅಣ್ಣ.